ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೇನೆ. ಅವ್ರು ಯಾರು ಎಲ್ಲಿಂದ ಆ ಥ್ರೆಟ್ ಕಾಲ್ಸ್ ಮಾಡಿದ್ದಾರೆ ಅಥವಾ ಟ್ವೀಟ್ ಮಾಡಿದ್ದಾರೆ ಅದನ್ನೆಲ್ಲ ವೆರಿಫೈ ಮಾಡಿ ಅವ್ರ ಮೇಲೆ ಕೇಸ್ ಮಾಡೋದಕ್ಕೆ ಈಗಾಗಲೇ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೇನೆ. ವೆರಿಫೈ ಮಾಡ್ತಾ ಇದ್ದಾರೆ. ಅವರ ಟೆಲಿಫೋನ್ ನಂಬರ್ಸು ಮತ್ತು ಅವರ ಟ್ವೀಟ್ ಅಕೌಂಟು ಎಲ್ಲ ವೆರಿಫೈ ಮಾಡಿ ಕ್ರಮ ತಗೊಳ್ತೀವಿ. ಅದು ವೆರಿಫೈ ಆದಮೇಲೆ ಅವ್ರ ಮೇಲೆ ಏನು ಕಾನೂನಿನ ಪ್ರಕಾರ ಕ್ರಮ ತಗೋಬೇಕು ಅದನ್ನು ತಗೊಳ್ತೀವಿ.
ಅಂದ್ರೆ ಒಬ್ಬ ಕ್ಯಾಬಿನೆಟ್ ದರ್ಜೆ ಮಿನಿಸ್ಟರ್ಗೆ ಕೂಡ ಈ ತರ ಥ್ರೆಟ್ ಮಾಡೋ ಪರಿಸ್ಥಿತಿ ಬಂದಿದೆ.
ಅಲ್ಲ, ಅದಕ್ಕೆ ನೀವು ಏನು ಉತ್ತರ ಕೊಡೋಕ್ಕಾಗೋದಿಲ್ಲ. ಆಲ್ ಓವರ್ the world ಈಗ ನಮ್ಮ ನಮಗೆ ಒಂದು ಸಾರಿ ತಮಗೆ ಜ್ಞಾಪಕ ಇರ್ಬೋದು, ನೂರಾರು ಶಾಲೆಗಳಿಗೆ ಇಡೀ ಇಡೀ ದೇಶದಲ್ಲಿ ಬಾಂಬ್ ಇಟ್ಟಿದ್ದೇವೆ ಅಂತ ಹೇಳಿ ಥ್ರೆಟ್ ಬಂದಿತ್ತು. ಅವರು ಥ್ರೆಟ್ ಮಾಡೋರು ಅವ್ರದ್ದೇ ಆದಂಥ ಕಾರಣಗಳು, ಅವ್ರದ್ದೇ ಆದಂಥ ಮನಸ್ಥಿತಿ ಇರುತ್ತೆ. ಹಾಗಾಗಿ ನಾವು ಅವ್ರನ್ನ ಹಿಡಿದು ಪನಿಷ್ ಮಾಡೋವರೆಗೂ ಅವರಿಗೆ ಇದು ಮಾಡ್ತಾನೆ ಇರ್ತಾರೆ. ಅದನ್ನು ಮಾಡ್ತೇವೆ ನಾವು.
ಸರ್, ಈ ಪ್ರಕರಣವನ್ನು ಗಂಭೀರ ಅಂದ್ರೆ ಆರ್ ಎಸ್ ಎಸ್ ನ ವಿಚಾರದಲ್ಲಿ ಸರ್ಕಾರ ಬಹಳ ಗಂಭೀರವಾಗಿದೆಯಾ ಅಥವಾ ಟಚ್ ಅಂಡ್ ಗೋ ಥರದಲ್ಲಿ ಇದೆಯಾ ವಿಚಾರ?
ನಾವು ಅದನ್ನು ಚರ್ಚೆ ಮಾಡ್ತೇವೆ. ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದಿದ್ದಾರೆ ಪ್ರಿಯಾಂಕ್ ಖರ್ಗೆ ಅವರು, ಅದು ಅವರ ಅಭಿಪ್ರಾಯವನ್ನು ಎಕ್ಸ್ಪ್ರೆಸ್ ಮಾಡಿದ್ದಾರೆ. ಅದನ್ನು ಸರ್ಕಾರ ತೀರ್ಮಾನ ತಗೊಳ್ಳೋ ತನಕ ಅದನ್ನೇ ಅದರ ಬಗ್ಗೆ ನಾವೇನು ಹೇಳಕ್ಕಾಗೋದಿಲ್ಲ
ಸರ್, ಈಗ ಕೈಗಾರಿಕೆಗಳೆಲ್ಲ ಸರ್ ಆಂಧ್ರ ಪ್ರದೇಶಕ್ಕೆ ಶಿಫ್ಟ್ ಆಗ್ತದೆ ಸರ್. ಈ ಎ ಹಬ್ ಕೂಡ ಈಗ ಕರ್ನಾಟಕದಿಂದ ಆಂಧ್ರ ಪ್ರದೇಶಕ್ಕೆ ಶಿಫ್ಟ್ ಆಗಿದೆ. ಮೂಲಭೂತ ಸೌಕರ್ಯಗಳು ಸರಿಯಾಗಿ ಸಿಗ್ತಾ ಇಲ್ಲ ರಾಜ್ಯದಲ್ಲಿ.
ಅಂತ ಯಾರು ಹೇಳಿದ್ದಾರೆ?
ಅವ್ರುಗಳು ಆ ಥರ ಕಾರಣಗಳನ್ನ ಕೊಡ್ತಾರೆ, ರಸ್ತೆ ಗುಂಡಿಗಳನ್ನು
ನೋಡಿ, ನಿಮಗೆ ಜ್ಞಾಪಕ ಇರ್ಬೋದು, ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಮಾಡಿದ್ದು ನಾವು ಈ ವರ್ಷನೇ ಮಾಡಿದ್ದು ಟ್ವೆಂಟಿ ಫೈವ್ನಲ್ಲೇ. ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಮಾಡಿದಾಗ ಕರ್ನಾಟಕದಲ್ಲಿ ಎಕೋಸಿಸ್ಟಮ್ಮು ಬಹಳ ಚೆನ್ನಾಗಿದೆ ಅಂಥೇಳಿ ಹತ್ತು ಲಕ್ಷ ಕೋಟಿ ರೂಪಾಯಿಯಷ್ಟು ಎಮ್ ಒ ಎಗಳು ಸೈನ್ ಆಯಿತು. ಒಂದು ವೇಳೆ ಆ ರೀತಿ ಅಟ್ಮಾಸ್ಫಿಯರ್ ಇದ್ದರೆ ಅಥವಾ ಎಕೋಸಿಸ್ಟಮ್ ಇದ್ದರೆ ಅವರು ಅಷ್ಟೊಂದು ಬಂಡವಾಳ ಹೂಡಿಕೆ ಮಾಡೋದಕ್ಕೆ ಸೈನ್ ಮಾಡ್ತಾರ? ಇದು ನಿಜ, ರಸ್ತೆ ಹಾಳಾಗಿದೆ ಅಥವಾ ಏನಾದರೂ ಒಂದು ಎರಡು ಸಮಸ್ಯೆಗಳಿದ್ರೆ ಅದನ್ನು ಸರಿ ಮಾಡ್ತೇವೆ. ಈ ಮಳೆ ಬಂದಾಗ ರಸ್ತೆ ಹಾಳಾಗಿದೆ ಅಂತ ಹೇಳಿ ಈಗಾಗಲೇ ನಮ್ಮ ಉಪಮುಖ್ಯಮಂತ್ರಿಗಳು, ಬೆಂಗಳೂರು ಇನ್ಚಾರ್ಜ್ ಮಂತ್ರಿ ಇದ್ದಾರೆ, ಅವರು ಮುಖ್ಯಮಂತ್ರಿಗಳು ಕೂಡ ಅವರೆಲ್ಲ ಪ್ರದಕ್ಷಿಣೆ ಮಾಡಿ ಸಿಟಿಯಲ್ಲಿ ಅದನ್ನು ರಿಪೇರಿ ಮಾಡೋದಕ್ಕೆ ಆದೇಶ ಕೊಟ್ಟಿದ್ದಾರೆ, ಹಣನೂ ಬಿಡುಗಡೆ ಮಾಡಿದ್ದಾರೆ, ಕೆಲಸ ನಡೀತಾ ಇದೆ. ಅಷ್ಟರಲ್ಲಾಗಲೇ ಕೆಲವರು ರಿಯಾಕ್ಷನ್ಸ್ ಮಾಡೋದಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಇದು ರಾಜಕೀಯ ಕಾರಣ ಅಂತೇಳಿ ಅವರಿಗೆ ಅರಿವಿರಬೇಕು. ಯಾರು ರಿಯಾಕ್ಷನ್ ಮಾಡ್ತಾರೆ ಅವರಿಗೆ ಅರಿವಿರಬೇಕು. ಕರ್ನಾಟಕ ರಾಜಕೀಯ ಮಾಡೋದಲ್ಲ, ಕರ್ನಾಟಕದಿಂದ ಬಂಡವಾಳ ಆಚೆ ಹೋಗಬಾರ್ದು ಅನ್ನೋ ಅರಿವಿದ್ರೆ ಅವ್ರು ಆ ರೀತಿ ಮಾಡೋದಿಲ್ಲ.
ಅಲ್ಲ, I T ಅಲ್ಲ I T ಕೂಡ ರಾಜಕಾರಣ ಮಾಡಕ್ಕೆ ಬಿಟ್ಬಿಟ್ಟಿದ್ದಾರೆ.
ಅಲ್ಲಲ್ಲ, I T ಅವರು ಎಕ್ಸ್ಪ್ರೆಸ್ ಮಾಡಿದ್ದನ್ನು ನಾವು ಅವರಿಗೆ ಮಾತಾಡಿ ಅವ್ರದ್ದೇನು ಸಮಸ್ಯೆ ಇದೆ ಅದನ್ನೆಲ್ಲ ಸರಿ ಮಾಡ್ತೇವೆ. ಮುಖ್ಯ ಈಗ ಮುಖ್ಯಮಂತ್ರಿಗಳು ಅದರ ಪರವಾಗಿದ್ದಾರೆ, ಉಪಮುಖ್ಯಮಂತ್ರಿಗಳು ಇನ್ಚಾರ್ಜ್ ಮಿನಿಸ್ಟರ್ ಇದ್ದಾರೆ, ಅವರು ಅವ್ರ ಪರವಾಗಿದ್ದಾರೆ.
ಅಲ್ಲ, ಅದನ್ನು ರಾಜಕಾರಣ
ಇವೆಲ್ಲ ನೋಡಿ ಮಾಡ್ತೇವೆ.
ಅಲ್ಲ, ಈ ಎ I hub shift ಆಗೋದಕ್ಕೆ ಏನ್ ಕಾರಣ ಇರ್ಬೋದು ಸರ್ ಹಾಗಾದ್ರೆ?
ಅಲ್ಲ, ಕಾರಣ ಇಷ್ಟೇ, ಅವರು ಒಬ್ಬರ ಇಬ್ಬರು ಯಾರು ಏನೋ ರಿಯಾಕ್ಟ್ ಮಾಡಿದ್ದಾರೆ, ಅವರಿಗೆ ನಾವು ತಿಳಿ ಹೇಳ್ತೇವೆ, ಹೌದು ಕೆಲಸ ಪ್ರಾರಂಭ ಆಗಿದೆ, ಕೆಲಸ ಆದಮೇಲೆ ನೀವು ಬೇಕಾದರೆ ರಿಯಾಕ್ಟ್ ಮಾಡಿ, ಈಗೆಲ್ಲ ಮಾಡೋದು ಅಂತೇಳಿ.
ಅಲ್ಲ, ಇಮೇಜ್ ಬೇರೆ ತರ ಬಿಲ್ಡ್ ಆಗ್ತಾ ಇದೆಯಾ? ಬಿಲ್ಡ್ ಆಗೋ ಪ್ರಯತ್ನಗಳು ಮಾಡ್ತಾರೆ.
ಆ ಥರ ಆ ಥರ ಏನಿಲ್ಲ, ಆ ಥರ ಹೌದೌದು.
ಉಳಿಸ್ಕೋತಾರೆ ಸರ್ ಅದೀಗ. ಆ ತರ ಕಂಪನಿಗಳು.
ಯಾರೇ ಕರ್ನಾಟಕಕ್ಕೆ ಬಂದರೆ ಅವರನ್ನು ಆಹ್ವಾನ ಮಾಡ್ತೇವೆ, ಅವರಿಗೆ ಬಂಡವಾಳ ಹೂಡೋದಕ್ಕೆ ಎಷ್ಟು ಸಹಾಯ ಆಗಬೇಕೋ ಅದೆಲ್ಲವನ್ನು ಮಾಡ್ತೇವೆ. ಈಗಾಗಲೇ ಕೋಲಾರ ಜಿಲ್ಲೆಯಲ್ಲಿ, ತುಮಕೂರು ಜಿಲ್ಲೆಯಲ್ಲಿ ಸಾಕಷ್ಟು ಇಂಡಸ್ಟ್ರೀಸ್ಗಳು ಬಂದಿದೆ, ಬರ್ತಾ ಇದೆ. ಯಾವುದೋ ಒಂದು ಇಂಡಸ್ಟ್ರಿ ಅವ್ರದ್ದೇ ಅವ್ರದ್ದೇ ಆದಂಥ ಕಾರಣ ಇರ್ಬೋದು. ತಾವು ಹೇಳ್ತಾ ಇರೋದು ಗೂಗಲ್ನವರು ಆಂಧ್ರ ಪ್ರದೇಶಕ್ಕೆ ಹೋಗಿದ್ದಾರೆ ಅಂತೇಳಿ, ಅವ್ರದ್ದೇ ಆದಂಥ ಕಾರಣ ಇರುತ್ತೆ. ಒಂದು ಇಂಡಸ್ಟ್ರಿ ಮಾಡೋರು ಅವ್ರಿಗೆ ಅವ್ರಿಗೆ ಆದಂಥ ಕಾರಣಗಳಿರ್ತವೆ. ಬರೀ ಒಂದು ಒಂದು ರಸ್ತೆಗೋಸ್ಕರ ಅವರು ಯೋಚನೆ ಮಾಡೋದಿಲ್ಲ.
ಅಲ್ಲ, ಕಿರಣ್ ಮಜ್ದೂರ್ ಅಂತವರೆಲ್ಲ ನೀವು ಟ್ವೀಟ್ ಮಾಡಿದ್ದಾರೆ.
ಸಾರಿ, ಅದನ್ನೇ ಹೇಳ್ತಾ ಇದ್ದೀನಿ ರೀ, ಅದನ್ನೇ ಹೇಳ್ತಾ ಇದ್ರು.
ಕಿರಣ್ ಮಜ್ದೂರ್
ಅವ್ರ ಹೆಸರು ಹೇಳಲಿಲ್ಲ ಅಷ್ಟೇ ನಾನು.
ಅವ್ರೆಲ್ಲ ಕರೆಸಿ ಮಾತಾಡೋ ಪ್ರಯತ್ನ
ಅದು ಮಾಡ್ತಾರೆ, ಇಂಡಸ್ಟ್ರಿ ಮಿನಿಸ್ಟ್ರು ಮಾಡ್ತಾರೆ, ಆಮೇಲೆ ಮುಖ್ಯಮಂತ್ರಿಗಳು ಮಾಡ್ತಾರೆ, ಇನ್ಚಾರ್ಜ್ ಮಿನಿಸ್ಟ್ರು ಬ್ಯಾಂಗ್ಳೂರ್ದು ಅವರು ಮಾಡ್ತಾರೆ.
ಸರ್.
ಆಯಿತು, ಬೇರೆ ಪ್ರಶ್ನೆ ಕೇಳಿ
ಸರ್ ಸರ್ ಏನ್ ಗೊತ್ತಾ, ಐ ಟಿಯ ಕ್ಯಾಪಿಟಲ್ ಅಂತ ಬೆಂಗಳೂರನ್ನ ಬೇರೆ ತರದಲ್ಲಿ ಇಮೇಜ್ ಕ್ರಿಯೇಟ್ ಮಾಡೋ ಪ್ರಯತ್ನಗಳಾಗಿವೆ
ನೋಡಿ. ಯಾರೇ ಕ್ರಿಯೇಟ್ ಮಾಡಿದ್ರು ಬೆಂಗಳೂರಿಗೆ, ಕರ್ನಾಟಕಕ್ಕೆ ಅದರದೇ ಆದಂಥ ಒಂದು ಎಕೋಸಿಸ್ಟಮ್ ಇದೆ. ಅವರು ಯಾರೂ ಸುಮ್ಮನೆ ಬರೋದಿಲ್ಲ. ಅಲ್ಲಿ ಚೆನ್ನಾಗಿ ಇಲ್ಲಿ ಇಲ್ಲಿ ವರ್ಕ್ ಫೋರ್ಸ್ ಇರ್ಬೋದು, ಟೆಕ್ನಿಕಲ್ ಮ್ಯಾನ್ ಪವರ್ ಇರ್ಬೋದು, ಇವೆಲ್ಲವನ್ನು ನೋಡ್ತಾರೆ ಅವ್ರು. ನೋಡಿ ಆಮೇಲೆ ಇಂಡಸ್ಟ್ರಿ ಹಾಕೋದಕ್ಕೆ ಪ್ರಯತ್ನ ಮಾಡ್ತಾರೆ ವಿನಾ ಸುಮ್ಮನೆ ಯಾವುದೋ ಒಂದು ರಸ್ತೆ ಸರಿ ಇಲ್ಲ ಅಂತ ಯಾರಾದರೂ ಹೇಳಿಬಿಟ್ರೆ ಅಷ್ಟಕ್ಕೆ ಮಾತ್ರ ಸೀಮಿತ ಆಗೋದಿಲ್ಲ.
ಸರ್, ಈಗ ಅನುದಾನ ತಾರತಮ್ಯ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಹೈಕೋರ್ಟ್ಗೆ ರಿಟ್ ಹೋಗಿದ್ದಾರೆ ಈಗ ಜೆಡಿಎಸ್ ಎಂ ಎಲ್ ಎ ಕೋಲಾರದವರು.
Thank you. ಹಾಂ,
ಅನುದಾನ ತಾರತಮ್ಯ ಮಾಡ್ತಾ ಇದೆ ರಾಜ್ಯ ಸರ್ಕಾರ, ಬೇರೆ ಎಂ ಎಲ್ ಎಗಳಿಗೆ ಅನುದಾನ ಕೊಡ್ತಿಲ್ಲ ಅಂತ.
ನಾವು ಎಲ್ಲರಿಗೂ ಕೊಡ್ತಾ ಇದ್ದೀವಿ. ಈಗಾಗಲೇ ಮುಖ್ಯಮಂತ್ರಿಗಳು ಐವತ್ತು ಕೋಟಿ ರೂಪಾಯಿ ಈಗಿನ ಎಮ್ ಎಲ್ ಎಗಳಿಗೆ ಕೊಟ್ಟಿದ್ದಾರೆ. ಅಪೋಸಿಷನ್ನವ್ರಿಗೂ ಕೂಡ ಹಣ ಕೊಡ್ತೀವಿ ಅಂತೀರ, ಅವ್ರಿಗೂ ಕೂಡ ಇಪ್ಪತ್ತೈದು ಕೋಟಿ ಕೊಟ್ಟಿದ್ದಾರೆ. ಅದನ್ನ ಈಗ ಪಿ ಡಬ್ಲ್ಯೂ ಡಿ ಇಲಾಖೆಯವರು ಸತೀಶ್ ಅವರು ಇಲ್ಲಿ ಇದ್ದಾರೆ. ಅವರು ಪಿ ಡಬ್ಲ್ಯೂ ಡಿಗೆ ಇಷ್ಟು ಪರ್ಸೆಂಟೇಜು ಪಿ ಡಬ್ಲ್ಯೂ ಡಿ ರಸ್ತೆಗಳು ಮತ್ತೊಂದು ಕೆಲಸ ಮಾಡಬೇಕು ಅಂತ, ಮಿಕ್ಕಿದೆಲ್ಲ ಅವರ ಡಿಸ್ಕ್ರಿಷನ್ನಲ್ಲಿ ಮತ್ತು ಜಿಲ್ಲಾ ಪಂಚಾಯತಿದು, ಎಜುಕೇಷನ್ದು, ಹೆಲ್ತ್ದು ಡಿಫೈನ್ ಮಾಡಿ ಕೊಟ್ಟಿದ್ದಾರೆ.
ಅಲ್ಲ ಸರ್, ಅವರು ಹೋಗಿರೋದು ಅದೇನೆ, ಕಾಂಗ್ರೆಸ್ ಅವ್ರಿಗೆ ಜಾಸ್ತಿ ಕೊಟ್ಟಿದ್ದಾರೆ, ಇನ್ನು ಬೇರೆ ಪಕ್ಷದವ್ರಿಗೆ ಕಡಿಮೆ ಮಾಡಿದ್ದಾರೆ.
ಅವ್ರೇನು ಮಾಡಿದ್ರು? ಬಿ ಜೆ ಪಿ ಅವ್ರೇನು ಮಾಡಿದ್ರು? ಅವ್ರಿಗೆ ಜ್ಞಾಪಿಸ್ಕೊಳಕ್ ಹೇಳಿ. ಬಿ ಜೆ ಪಿ ಅವರು ನಮಗೆಲ್ಲ ನಮಗೆಲ್ಲ ಎಷ್ಟು ಕೊಟ್ಟಿದ್ರು?
ಐದು ಐದು ಕೋಟಿ ಕೊಟ್ಟು ನಮ್ಗೆ ಐದು ಕೊಟ್ಟಿದ್ರು ಬರೀ.
ಸರ್. ಇಷ್ಟೆಲ್ಲ ಮಾಡಿದ್ರು ಸರ್.
ನಮಗೆಲ್ಲ ನೋಡಿ, ನಾವು ಅದ್ ಆ ರೀತಿ ಮಾಡಕ್ ಹೋಗೋದಿಲ್ಲ. ಸಮಗ್ರವಾದ ಅಭಿವೃದ್ಧಿಗೋಸ್ಕರ ಹಣ ಕೊಡ್ತೀವಿ. ಅದೆಲ್ಲ ಏನು ಆ ರೀತಿ ತಾರತಮ್ಯ ಮಾಡಕ್ ಹೋಗೋದಿಲ್ಲ.
ಇಷ್ಟೆಲ್ಲದ ನಡುವೆ ನವೆಂಬರ್ ಕ್ರಾಂತಿ ಬಗ್ಗೆನೂ ಬಿಜೆಪಿ ಜಪ ಮಾಡ್ತಿದೆ.
ಮಾಡ್ತಾ ಇರ್ಲಿ, ಅವರ ಅವ್ರು ಜಪ ಮಾಡ್ತಾ ಇರ್ಲಿ. ಅವ್ರನ್ನ ಜಪ ಮಾಡಬೇಡ ಅಂತ ನಾವೇ ಕೇಳೋಣ.
ನಿಮ್ ಪಾರ್ಟಿ ಏನಾದ್ರು ನಡೀತಾ ಇದೆ?
ಗೊತ್ತಾಗತ್ತೆ ನಿಮ್ಗೆ ಆಮೇಲೆ. Thank you.
ಅವ್ರ ಮುಖ ಕಾಣ್ದಂಗಾರು ಇಟ್ಕೊಬಿಡಿ ಪೂರ್ತಿ.